ಇಳಿದಿದ್ದೀರಾ, ಮೊದಲನೇ ಬಾರಿಗೆ ತಾವು ಕೂಡ ಕಣಕ್ಕಿಳಿದಿದ್ದೀರಾ, ಏನು ಅನಿಸ್ತದೆ ಸರ್?
ಇಲ್ಲ, ಭಾಳ ಒಳ್ಳೆ ರೆಸ್ಪಾನ್ಸ್ ಇದೆ. 25 ವರ್ಷದಿಂದ BJP ಸಂಸದರಿದ್ದಾರೆ. ಜನ ಬದಲಾವಣೆಯನ್ನು ಬಯಸಿದ್ದಾರೆ. ನಮ್ಮ 5 ಗ್ಯಾರಂಟಿಗಳು ಕೂಡ ಪ್ರತಿಯೊಂದು ಮನೆ ಬಾಗಿಲಿಗೆ ಇವತ್ತು ತಲುಪಿದೆ. ಜನ ಕಾಯ್ತಾ ಇದ್ದಾರೆ, ಈ ಬಾರಿ ನಾವು ಕಾಂಗ್ರೆಸ್ಗೆ ಮತವನ್ನು ಹಾಕಬೇಕು, ಕಾಂಗ್ರೆಸ್ ಪಕ್ಷದ ಇಬ್ಬರು ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು. ಎಲ್ಲ ಕಡೆ ಇಡೀ ಕ್ಷೇತ್ರ ತುಂಬ ಸುತ್ತಾಡ್ತಾ ಇದ್ದೀನಿ ಬೆಳಗಾವಿ ಲೋಕಸಭೆಯಲ್ಲಿ. ಜನ ಬದಲಾವಣೆ ಬಯಸಿದ್ದಾರೆ ಅಂತ ಹೇಳ್ತೀವಿ.
ತಾವು ಕೂಡ ಯುವಕರಿದ್ದೀರಾ, ಯುವಕರಿಗೆ ಏನು ಸಂದೇಶ ಕೊಡ್ತೀರಾ?
ನೋಡ್ರಿ, ನಮ್ಮ ನಾಯಕರು, ಕೇಂದ್ರದ ನಾಯಕರು ಯಾವಾಗಲೂ ಕೂಡ ಯುವಕರಿಗೆ ನೌಕರಿಗಳ ಬಗ್ಗೆ ಮಾತಾಡ್ತಾರೆ. ಯಾಕಂದರೆ ದೇಶದ ಪ್ರಧಾನಮಂತ್ರಿಗಳು 2014ರಲ್ಲಿ ಪ್ರತಿಯೊಂದು ವರ್ಷಕ್ಕೆ 2 ಕೋಟಿ ಯುವಕರಿಗೆ ನಾವು ನೌಕರಿಗಳನ್ನ ಕೊಡ್ತೀವಿ ಅಂಥೇಳಿ ಒಂದು ಘೋಷಣೆ ಮಾಡಿದರು. ಆದರೆ ಸುಮಾರು ವರ್ಷಗಳಿಂದ ನಾವು ಅದ್ರ ಬಗ್ಗೆ ಹೋರಾಟ ಮಾಡಿ ಬಂದಿದ್ವಿ. ಆದರೆ ನಮ್ಮ ಹಿರಿಯ ನಾಯಕರು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಸರ್ಕಾರ ಸ್ಥಾಪನೆ ಆದ ನಂತರ 30 ಲಕ್ಷ ಯುವಕರಿಗೆ ನಾವು ಸರ್ಕಾರಿ ನೌಕರಿನ ಕೊಡ್ತೀವಂತ ಘೋಷಣೆ ಮಾಡಿದರೆ, ನಮ್ಮ ಪ್ರಯತ್ನ ಇಷ್ಟೇ ಆಗ್ಬೋದು, ಆ 30 ಲಕ್ಷ ಯುವಕರಲ್ಲಿ ನಮ್ಮ ಬೆಳಗಾವಿ ಲೋಕಸಭೆಯಿಂದ ಎಷ್ಟು ಯುವಕರನ್ನ ನಾವು ಅಕೊಮಡೇಟ್ ಮಾಡ್ತೀವಿ ಅನ್ನೋ ಒಂದು ಪ್ರಯತ್ನ ನಾವು ಮಾಡ್ತೀನಿ ಅಂತ ಹೇಳಿ ಬಯಸ್ತೀನಿ.
Thank you, thank you sir.
Thank you.